ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jyoti Chandrashekhar. ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಇದು ನಮ್ಮ ಮಲೆನಾಡು ಕಡೆ ಸಿಗೋ ಮೀನು. ಅಂದರೆ ಈಗ ಮಳೆ ಬರ್ತಿರುತ್ತಲ್ಲ, ಈಗ ಈ ಥರ ಮೀನು, ಸಣ್ಣ ಸಣ್ಣ ಮೀನು ಬಲೆಯಲ್ಲಿ ಸಿಗುತ್ತೆ. ತುಂಬಾ ಟೇಸ್ಟಾಗಿರುತ್ತೆ. ಇದು ನೋಡೋಕೆ ಹಿಂಗಿದೆ, ತುಂಬ ಟೈಮ್ ಬೇಕು ಇದನ್ನು ಕ್ಲೀನ್ ಮಾಡಲಿಕ್ಕೆಲ್ಲ. ನೋಡಿ ಹೇಗಿದೆ ಅಂತ. ತುಂಬಾ ಟೇಸ್ಟ್ ಇರುತ್ತೆ, ಆದರೆ ಅಷ್ಟೇ ಕ್ಲೀನ್ ಮಾಡಲಿಕ್ಕೆ ತುಂಬಾ ಕೆಲಸ ಆಗುತ್ತಿದು. ತುಂಬ ಚಿಕ್ಕದಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ, ಮತ್ತು ಅಷ್ಟೇ ಕ್ಲೀನ್ ಮಾಡಲಿಕ್ಕೂ ತುಂಬ ಕಷ್ಟ ಆಗುತ್ತೆ. ಈಗ ಎಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ. ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ. ನೋಡಿ, ಈ ಥರ ಕ್ಲೀನ್ ಮಾಡಿ ಉಪ್ಪೆಲ್ಲ ಹಾಕಿ ತೊಳ್ಕೊಂಬಂದಿದ್ದೀನಿ. ಈಗ ಮಸಾಲೆ ರೆಡಿ ಮಾಡಿದ್ದೀನಿ. ಈಗ ಇದಕ್ಕೆ ನಾನು ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಂಡು ರುಬ್ತೀನಿ. ಈರುಳ್ಳಿ, ಟೊಮೊಟೊ ಒಗ್ಗರಣೆ ಮಾಡ್ತೀನಿ. ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿನೂ ಬೆಳ್ಳುಳ್ಳಿನೂ ಮತ್ತು ಶುಂಠಿನೂ ಇದ್ರ ಕಾಯಿ ಜೊತೆ ಹಾಕಿ ರುಬ್ತೀನಿ. ನೋಡಿ, ಎಲ್ಲ ಮೀನೆಲ್ಲ ಕ್ಲೀನಾಗಿದೆ, ಎಲ್ಲ ರೆಡಿ ಇದೆ. ಈಗ ನೋಡಿ, ಇದಕ್ಕೆ ಸ್ವಲ್ಪ ಹುಳಿ ನಮ್ಮ ಕಡೆ ಸಿಗುತ್ತಲ್ಲ ವಾಟೆ ಹುಳಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಪೀಸು ಹುಣಸೆ ಹುಳಿನೂ ಹಾಕ್ತೀನಿ. ಅಂದರೆ ಬರೀ ಇದನ್ನೇ ಹಾಕಿದ್ರೆ ಸಾಂಬಾರು ಕಪ್ಪಾಗಿ ಬರುತ್ತೆ ವಾಟೆ ಹುಳಿ ಹಾಕೋದ್ರಿಂದ. ಅಂದರೆ ಇದು ನಮ್ಮ ಮಲೆನಾಡು ಕಡೆ ಸಿಗೋದು ಇದು ಹುಳಿ, ತುಂಬಾ ಹುಳಿ ಇರುತ್ತೆ ಇದು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅಂದರೆ ಇದು ಕಾಡು ಮರದಿಂದ ಬರೋದು ಹುಳಿ ಇದು. ಹಾಗಾಗಿ ಇದನ್ನು ತುಂಬಾ ಇಷ್ಟಪಡ್ತಾರೆ. ಮತ್ತು ಬಾಣಂತಿಯರಿಗೆಲ್ಲ ಇದನ್ನು ಕೊಡ್ತಾರೆ. ಅಂದರೆ ಈ ಹುಳಿ ಹಾಕಿನೇ ಅವ್ರಿಗೆ ಸಾಂಬಾರು ಮಾಡ್ತಾರೆ, ತುಂಬಾ ಒಳ್ಳೆಯದು. ಅವ್ರಿಗೆ ಬೇರೆ ಯಾವುದು ಹುಳಿ ಯೂಸ್ ಮಾಡಲ್ಲ. ನಿಮ್ಮ ಕಡೆ ಹುಣಸೆ ಹುಳಿ ಸಿಕ್ಕಿದ್ರೆ ಹುಣಸೆ ಹುಳಿ ತೊಗೊಳ್ಳಿ. ಆದಷ್ಟು ನೀವು ಆರ್ಗ್ಯಾನಿಕ್ ಅಂದರೆ ನೀವು ಹಳ್ಳಿಯಲ್ಲೆಲ್ಲ ಸಿಗುತ್ತಲ್ವ ಹುಣಸೆ ಹುಳಿ, ಅದನ್ನು ತೊಗೊಳ್ಳಿ. ಇದು ನಮ್ಮ ಹಳ್ಳಿಯಲ್ಲಿ ಸಿಗೋದು, ಅಂದರೆ ಮಲೆನಾಡು ಕಡೆ ಸಿಗೋದು ಇದು ವಾಟೆಕಾಯಿ ಅಂತ. ಅದರಿಂದ ನಾವು ಮಾಡಿ ಇಟ್ಕೊಂಡಿರ್ತೀವಿ. ಈಗ ಇದನ್ನೆಲ್ಲ ತೊಗೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈಗ ಮೊದಲಿಗೆ ಈರುಳ್ಳಿ ಮತ್ತು ಟೊಮೊಟೊನ ಫ್ರೈ ಮಾಡ್ತೀನಿ. ಚೆನ್ನಾಗಿ ಫ್ರೈ ಮಾಡಿ ಈಗ ಮಸಾಲೆ ಹಾಕಿದ್ದೀನಿ ರುಬ್ಬಿ. ಹುಳಿ ಸ್ವಲ್ಪ ಹೊತ್ತು ನೆನೆಸಿ ಇಡಬೇಕು. ಅದು ನೆನೆಸ್ಕೊಂಡು ನಾನು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಟ್ಟು ಆಮೇಲೆ ನಾನು ಮಿಕ್ಸಿ ಮಾಡೋದು. ಅಂದರೆ ಸ್ವಲ್ಪ ಗಟ್ಟಿ ಇರುತ್ತೆ. ಅಂದರೆ ನಾವು ತುಂಬಾ ಒಣಗಿಸಿ ಇಡ್ತೀವಿ. ನಾವು ಯಾಕೆ ಒಣಗಿಸ್ತೀವಿ ಅಂದರೆ ಅದು ಹಾಳಾಗಬಾರ್ದು ಅಂತ ಹೇಳಿ. ಅದನ್ನು ಕಟ್ ಮಾಡಿ ತುಂಬ ಬಿಸಿಲು ಹಾಕಿ ಅದು ಅಂದರೆ ನಾವು ಹಿಂಗೆ ಮುರಿದಾಗ ಅದು ಕಡ್ಡಿ ಮುರಿದಂಗೆ ಇರಬೇಕು, ಆ ಥರ ಒಣಗಿಸಿರ್ತೀವಿ. ಅದಕ್ಕೆ ಅದನ್ನೇನು ಮಾಡ್ತೀವಿ, ಈ ಮಳೆಗಾಲದಲ್ಲೆಲ್ಲ ಹಾಳಾಗುತ್ತಲ್ವ ಅದು ಹುಳಿ, ಅದಕ್ಕೋಸ್ಕರ ಅದನ್ನು ನಾವು ನೀರಲ್ಲಿ ನೆನೆಸ್ಬೇಕು. ನೆನೆಸ್ಬಿಟ್ಟು ಸ್ವಲ್ಪ ಒಂದು ಕಾಲು ಗಂಟೆ ಇಡಬೇಕು, ಆಮೇಲೆ ರುಬ್ಬಬೇಕು. ಈಗ ಎಲ್ಲ ರುಬ್ಬಿ ಇದಕ್ಕೆ ಹಾಕಿದ್ದೀನಿ. ಇದಕ್ಕೆ ಮೀನು ಹಾಕಿದ್ದೀನಿ.
ಮೀನೆಲ್ಲ ಹಾಕಿ ಈಗ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ನೀವು ಆದಷ್ಟು ಮೀನು ಸಾರನ್ನೆಲ್ಲ ಗಡಿಗೆಯಲ್ಲೇ ಮಾಡಿ, ಮಣ್ಣಿನ ಗಡಿಗೆಯಲ್ಲಿ. ನಾವು ಅವ್ರಿಗೆ ಒಂದು, ಅವರು ಮಣ್ಣಿನ ಗಡಿಗೆ ಮಾಡ್ತಾರಲ್ಲ, ಅವರು ಉದ್ಯೋಗ ಮಾಡ್ತಾರಲ್ಲ, ಅವ್ರಿಗೊಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ನಾವು. ಅಂದರೆ ಈ ಹಿಂದಿನ ಕಾಲದಲ್ಲೆಲ್ಲ ಮಣ್ಣಿನ ಗಡಿಗೆಯಲ್ಲೇ ಮಾಡ್ತಾಯಿದ್ರು, ಈಗ ಯಾರೂ ಮಾಡ್ತಾಯಿಲ್ಲ. ಅಂದರೆ ಕೆಲವರೆಲ್ಲ ಮಾಡ್ತಾಯಿದ್ದಾರೆ, ಈಗ ನೋಡ್ಕೊಂಡು ನೋಡ್ಕೊಂಡೆಲ್ಲ ಮಾಡ್ತಾಯಿದ್ದಾರೆ. ಆದಷ್ಟು ನೀವೆಲ್ಲ ಮಣ್ಣಿನ ಗಡಿಗೆಯಲ್ಲೇ ಮಾಡಿ. ಮೀನು ಸಾರು ಮಣ್ಣಿನ ಗಡಿಗೆಯಲ್ಲಿ ಮಾಡೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಪ್ರತಿಯೊಂದು ಅಡುಗೆನೂ ನೀವು ಮಣ್ಣಿನ ಗಡಿಗೆಯಲ್ಲಿ ಮಾಡ್ತೀರಲ್ಲ, ಗ್ಯಾಸ್ಟ್ರಿಕ್ ಎಲ್ಲ ಆಗಲ್ಲ. ನಾನು ನೋಡಿ ಒಲೆಯಲ್ಲೇ ಮಾಡೋದು. ಅಂದರೆ ನನಗಿಲ್ಲಿ ಸೌದೆ ಎಲ್ಲ ಸಿಗುತ್ತೆ, ನಾನು ಮಾಡ್ತೀನಿ. ಪೇಟೆಯಲ್ಲಿದ್ದವರಿಗೆಲ್ಲ ಆಗೋದಿಲ್ಲ. ನೀವೆಲ್ಲ ಗ್ಯಾಸಲ್ಲೇ ಮಾಡಿ. ಅಂದರೆ ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮಾಡಿ, ಜಾಸ್ತಿ ಏನು ಬೇಡ. ಮತ್ತು ಇದು ಕುದಿಯುತ್ತಲ್ವ, ಕುದ್ದ ತಕ್ಷಣ ನೀವೇನು ಮಾಡಿ ಇಳಿಸಿ ಇಟ್ಬಿಡಿ. ಒಲೆಯಲ್ಲಾದರೆ ಒಂದೇ ಥರ ಇದರಲ್ಲಿ ಉರಿಯೋದಿಲ್ಲ, ಅಂದರೆ ಬೆಂಕಿ ಆ ಕಡೆ ಈ ಕಡೆ ಹೋಗುತ್ತೆ, ಸ್ಲೋ ಆಗಿ ಉರಿಯುತ್ತೆ. ಹಾಗಾಗಿ ಗಡಿಗೆ ಏನೂ ಆಗಲ್ಲ. ಗ್ಯಾಸಲ್ಲಿ ಒಂದೇ ಕಡೆ ಉರಿಯೋದ್ರಿಂದ ಸ್ವಲ್ಪ ಗಡಿಗೆಗೆ ಇದಾಗುತ್ತೆ, ಅಂದರೆ ಒಡೆಯುತ್ತೆ, ಆ ಥರ ಎಲ್ಲ ಆಗುತ್ತೆ. ಒಲೆಯಲ್ಲಿ ಬೆಂಕಿ ನಿಧಾನವಾಗಿ ಉರಿಯುತ್ತೆ, ಗ್ಯಾಸಲ್ಲಿ ಜೋರಾಗಿ ಬರುತ್ತೆ. ನೋಡಿ, ಈಗ ನಾನು neer dosa ಮಾಡ್ತಾಯಿದ್ದೀನಿ ಮೀನು ಸಾರಿಗೆ. ಈಗ ಮೀನು ಸಾರಿಗೆ neer dosa ಹುಯ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಮೀನು ಸಾರು ರೆಡಿಯಾಗಿದೆ. ಈಗ ನಾನು ದೋಸೆ ಹುಯ್ತಾ ಇದ್ದೀನಿ. ಇದನ್ನು ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಒಳ್ಳೆಯದು. ನಾನು ರಾತ್ರಿಯೇ ಅಕ್ಕಿ ಎಲ್ಲ ನೆನೆಸಿಟ್ಕೊಂಡು ಬೆಳಗ್ಗೆ ಎದ್ದು ರುಬ್ತೀನಿ. ರುಬ್ಬಿಟ್ಟು ನಾನು ಈಗ ದೋಸೆ ಹುಯ್ತಾ ಇದ್ದೀನಿ. ನಾನು ಈ ಮಳೆಗಾಲದಲ್ಲೆಲ್ಲ ಜಾಸ್ತಿ ದೋಸೆನೇ ಮಾಡೋದು, ಈ neer ದೋಸೆನೇ ಮಾಡೋದು ತುಂಬಾ ಟೇಸ್ಟಾಗಿರುತ್ತೆ. ಮತ್ತು ಮಾಡಲಿಕ್ಕೆ ತುಂಬಾ ಈಸಿ ಇದು neer dosa. ನಾನು ಹಾಗಾಗಿ neer ದೋಸೆನೇ ಜಾಸ್ತಿ ಮಾಡೋದು, ತುಂಬಾ ಟೇಸ್ಟಾಗಿರುತ್ತೆ. ನನಗಂತೂ ಇದು ಬೆಣ್ಣೆ ಹಾಕ್ಕೊಂಡು ತಿನ್ನಲಿಕ್ಕಂತೂ ತುಂಬಾ ಇಷ್ಟ. ಮತ್ತು ತುಂಬಾ ಈಸಿ ನಮಗೆ ಮಾಡಲಿಕ್ಕಿದು. ಅಂದರೆ ನಮ್ಗೆ ಕರೆಂಟ್ ಇರೋದಿಲ್ಲ, ಕರೆಂಟ್ ಇದ್ದರೆ neer dosa ಮಾಡ್ಕೋಬೋದು. ನೋಡಿ, ಈಗ ಇದು ಸ್ವಲ್ಪ ರೋಸ್ಟ್ ಆಗಕ್ಕೆ ಬಿಟ್ಟಿದ್ದೀನಿ. ಆಗ ಅದು ಚೆನ್ನಾಗಿ ಏಳುತ್ತೆ. ಮಕ್ಕಳಿಗೆಲ್ಲ ಇದನ್ನು ಮಾಡಿಕೊಡಿ ಸಂಜೆ ಟೈಮಲ್ಲಿ, ಒಳ್ಳೆಯದು, ಮಕ್ಕಳು ತಿಂತಾರೆ ತುಂಬ ಇಷ್ಟಪಟ್ಟು. ಟೈಮ್ ಇಲ್ಲ ಅಂದರೆ ನೀವು ಬೆಳಿಗ್ಗೆನೇ ಮಾಡಿ ಬಾಕ್ಸಿಗೆ ಹಾಕಿಟ್ಕೋಬೋದು, ಮಕ್ಕಳು ಬಂದು ತಿಂತಾರೆ. ನಾನು ಈರುಳ್ಳಿ ಇಟ್ಕೊಂಡಿದ್ದೀನಿ ನೋಡಿ, ಮಳೆ ಜಾಸ್ತಿ ಇದೆ, ಹಾಗಾಗಿ ಇಲ್ಲಿ ಹೊರಗಡೆ ಹೋಗ್ಲಿಕ್ಕೆ ಆಗ್ತಿರಲಿಲ್ಲ. ನಾನು ಅದಕ್ಕೆ ಮತ್ತೆ ಬೆಳಿಗ್ಗೆ ಬೇಗನೆ ಬಾಳೆದಿಂಡು ತರೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇದನ್ನೇ ಹಚ್ಚಿ ನಾನು ದೋಸೆ ಹುಯ್ತಾ ಇದ್ದೀನಿ. ಈಗ ಅದು ಹುಯ್ದು ತೋರಿಸ್ತೀನಿ ನೋಡಿ ನಿಮಗೆ.
ಗ್ಯಾಸು ಸ್ವಲ್ಪ ಸಣ್ಣನೇ ಇಟ್ಕೊಳ್ಳಿ. ಒಲೆಯಲ್ಲೇ ಮಾಡ್ಬೋದು, ಅದು ಬೆಂಕಿ ಜಾಸ್ತಿ ಆಗಿಬಿಡುತ್ತೆ. ಈ ನೀರು ದೋಸೆಗೆಲ್ಲ ಬೆಂಕಿ ಕಮ್ಮಿ ಇರಬೇಕು, ಅಂದರೆ ನಾವು ಗ್ಯಾಸು ಸಣ್ಣ ದೊಡ್ಡ ಮಾಡ್ಕೊತಾ ಇರ್ಬೋದು. ಒಲೆಯಲ್ಲಿ ಹಾಗಲ್ಲ, ಒಂದು ಸಲ ಜಾಸ್ತಿ ಬೆಂಕಿ ಆಗಿಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಈ ರೀತಿ ಗ್ಯಾಸಲ್ಲೇ ಹುಯ್ದುಬಿಡ್ತೀನಿ ದೋಸೆನ. ನೋಡಿ, ದೋಸೆ ಎಲ್ಲ ರೆಡಿಯಾಗಿದೆ. ನನಗೆ ಇದು ಆರ್ಗ್ಯಾನಿಕ್ ಬೆಲ್ಲ, ಬೆಣ್ಣೆ ನಾಟಿ ಹಸುದು, ಮಲೆನಾಡು ಗಿಡ್ಡ ಅಂತೀವಲ್ಲ ಅದರದ್ದು, ನಮ್ಮ ಮನೆಯಲ್ಲೇ ಮಾಡ್ತೀವಿ. ಇದು ಆರ್ಗ್ಯಾನಿಕ್ ಬೆಲ್ಲ, ಇದು ನಾನು ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ನೋಡಿ, ಒರಿಜಿನಲ್ ಬೆಲ್ಲ ಹೇಗಿರುತ್ತೆ, ನೀವು ತರೋದು ಹೇಗಿರುತ್ತೆ ನೋಡಿ. ನಾನೀಗ ಅದನ್ನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ನಾನು ಬೆಲ್ಲ ಜಾಸ್ತಿ ತಿನ್ನೋದಿಲ್ಲ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹೊಸ ಹೊಸ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಹೇಗಿದೆ ಅಂತ ನೀವು ಮನೇಲಿ ಮಾಡಿ ಇದನ್ನೆಲ್ಲ. ಮೀನು ಸಾರು ಮತ್ತು ನಾನು ಮೀನು ಸಾರು ಹಾಕ್ಕೊಂಡಿಲ್ಲ, ನಮ್ಮ ಮನೆಯವ್ರು ತಿಂದುಬಿಟ್ಟಿದ್ರು ವೀಡಿಯೋ ಮಾಡೋಷ್ಟೊತ್ತಿಗೆ, ಅದಕ್ಕೆ ಅವ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ದೀನಿ, ಅವರು ಹಾಗೆ ತಿಂದುಬಿಟ್ಟಿದ್ರು ಮೀನು ಸಾರು ಹಾಕ್ಕೊಂಡು. ನೋಡಿ ಹೇಗಿದೆ ಅಂತ ನೋಡಿ, ನೀವು ಮಾಡಿ ಮನೇಲಿ. ಎಲ್ಲರಿಗೂ ಧನ್ಯವಾದಗಳು.